Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತು ಬ್ರೆಡ್ನಲ್ಲಿ ಒಂದು ಬ್ರೇಕ್ಫಾಸ್ಟ್ನ ಮಾಡೋದು ಹೇಗೆ ಅಂತ, ಈಗ ಮಕ್ಕಳು ಟಿಫನ್ಗೆ ಬೆಳ ಬೆಳಿಗ್ಗೆನೇ ಎದ್ದು ಏನು ಮಾಡೋದು ಅಂತ ಯೋಚನೆ ಇರುತ್ತೆ. ಆಗ ಪಟ ಪಟ ಅಂತ ಬ್ರೆಡ್ ಇದ್ದರೆ ಈ ಥರ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ಬನ್ನಿ ಫ್ರೆಂಡ್ಸ್, ಈಗ ನಾನು ಮೊದಲಿಗೆ ಒಂದು ಪಾತ್ರೆಗೆ ಕಡಲೆ ಹಸಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಆನಿಯನ್ನ ಅಂದರೆ ಈರುಳ್ಳಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಟೊಮೊಟೊನ ಹಾಕ್ತಾಯಿದ್ದೀನಿ. ಅದು ಹಾಕಿದ ನಂತರ ಇದಕ್ಕೆ ಸ್ವಲ್ಪ ನಾನು ಚಿಲ್ಲಿನ ಗ್ರೀನ್ ಚಿಲ್ಲಿನ ಸಣ್ಣದಾಗಿ ಹೆಚ್ಕೊಂಡು ಹಾಕ್ತಾಯಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಗರಂ ಪೌಡ್ರನ್ನು ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇವೆಲ್ಲನೂ ಹಾಕಿದ ಮೇಲೆ ಸ್ವಲ್ಪ ನೀರು ಬಿಟ್ಕೊಂಡು ನೀಟಾಗಿ ಅದೆಲ್ಲನೂ ಮಿಕ್ಸ್ ಮಾಡಿ ಕಲಿಸ್ಕೋಬೇಕು. ಎಲ್ಲೂ ಗಂಟಾಗ್ದಲೇ ನೀಟಾಗಿ ಕಲಿಸ್ಕೋಬೇಕಾಗುತ್ತೆ. ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ. ಈಗ ನಾನು ತುಂಬ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡಿ ಕಲಿಸ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ನಾನು ಅದನ್ನು ಹಾಗೆ ಬಿಡ್ತೀನಿ. ಒಂಚೂರು ಚೆನ್ನಾಗೆ ನುಂತ್ರೆ ಇನ್ನೂ ಸೂಪರಾಗಿ ಬರುತ್ತೆ. ಈಗ ನಾನೊಂದು ಪ್ಯಾನ್ಗೆ ಬಟರ್ನ ತಗೊಂಡು ನೀಟಾಗಿ ಹಾಕಿ ಅದಕ್ಕೆ ಬ್ರೆಡ್ನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ರೋಸ್ಟ್ ರೀತಿ ಎರಡು ಸೈಡು ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಎರಡು ಸೈಡು ನೀಟಾಗಿ ಮಾಡ್ಕೊಳ್ಳಿ ರೋಸ್ಟ್ನ. ಏನೋ ಒಂಥರ ಟೇಸ್ಟು ತುಂಬ ಅಮ್ ಅಲ್ಟಿಮೇಟಾಗಿ ಬರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನಾನು ಎರಡು ಕಡೆ ಈ ಥರ ಈಗ ಮಾಡ್ಕೊಂಡಾಗಿದೆ ನೋಡಿ. ಈ ಥರ ಮಾಡಿಕೊಂಡ್ರು ಸಾಕು. ಮಾಡ್ಕೊಂಡಾದಮೇಲೆ ತೆಗಿಬೇಕಾಗುತ್ತೆ, ಇಲ್ಲಾಂದರೆ ಸೀದೋಗುತ್ತೆ.
ತೆಗೆದು ನಾನು ಈಗ ಒಂದು ಪ್ಲೇಟ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಈಗ ನಾವು ಕಲಸಿಟ್ಟಿದ್ವಲ್ಲ ಸ್ವಲ್ಪ ಹೊತ್ತು ನುನಿಲಿ ಅಂತ, ಅದು ತುಂಬ ಚೆನ್ನಾಗಿ ನುಂತಿದೆ. ಈಗ ಅದರೊಳಗಡೆ ನಾವು ಬ್ರೆಡ್ನ ಡಿಪ್ ಮಾಡಬೇಕಾಗುತ್ತೆ. ಈಗ ಒಂದು ಪ್ಯಾನ್ಗೆ ನಾನು ಎಣ್ಣೆ ಹಾಕಿ ಬಿಡ್ತಾಯಿದ್ದೀನಿ. ಈಗ ಡಿಪ್ ಮಾಡಿ ಡಿಪ್ ಮಾಡಿ ಇದರೊಳಗಡೆ ಹಾಕಬೇಕಾಗುತ್ತೆ. ಫ್ರೈ ಮಾಡ್ಕೋಬೇಕಲ್ಲ, ಅದರಿಂದ ನಾನು ಬ್ರೆಡ್ನ ಈಗ ರೋಸ್ಟ್ ಮಾಡಿರೋ ಬ್ರೆಡ್ನ ಡಿಪ್ ಮಾಡ್ತಾಯಿದ್ದೀನಿ. ಕಲಸಿ ಇಟ್ಕೊಂಡಿರೋ ಮಸಾಲೆ ಒಳಗಡೆ ಡಿಪ್ ಮಾಡಿ ಈಗ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಮಕ್ಕಳಿಗೆ ಏನು ಮಾಡೋದು ಅಂತ ದಿನ ಅದೇ ಯೋಚನೆ ಆಗಿರುತ್ತೆ. ಆಗ ಪಟ್ಟಂತ ಈ ಥರ ಸ್ವಲ್ಪ ಕಡಲೆ ಹಸಿಟ್ಟು ಮತ್ತು ಬ್ರೆಡ್ ಇದ್ದರೂ ಸಾಕು. ಮನೆಯಲ್ಲಿ ಮಾಮೂಲಿ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಇದ್ದೇ ಇರುತ್ತೆ. ಪಟ ಪಟ ಅಂತ ಮಾಡಿ ಮಕ್ಕಳಿಗೆ ಬ್ರೇಕ್ಫಾಸ್ಟ್ನ ಕೊಡಬೇಕು ಕೊಡಬಹುದು. ಆದ್ದರಿಂದ ಜಲ್ದಿ ಕೂಡ ಆಗುತ್ತೆ ಇದು, ಹೆಚ್ಚಿಗೆ ಟೈಮ್ ಕೂಡ ಹಿಡಿಯೋದಿಲ್ಲ. ಹಾಗಾಗಿ ಸ್ಪೈಸಿಯಾಗಿರುತ್ತೆ. ಯಾರೆಲ್ಲ ನಾನು ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾಯಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈಗ ಎರಡೂ ಕಡೆ ನೀಟಾಗಿ ರೋಸ್ಟ್ ಆಗೋ ಥರ ನೀಟಾಗಿ ಬೇಯಿಸ್ಕೋಬೇಕು. ಈ ಬಣ್ಣ ಕಂದು ಬಣ್ಣ ಬಂದರೆ ಸಾಕು ಎರಡು ಕಡೆ. ಈಗ ಬಂದಿದೆ. ನಾನು ಸರ್ವ್ ಮಾಡೋ ಒಂದು ಪ್ಲೇಟ್ಗೆ ತೆಗಿತಾ ಇದ್ದೀನಿ. ನಾನು ಒಂದು ಆರೇಳು ಮಾಡ್ಕೊಂಡಿದ್ದೀನಿ ಇದೇ ರೀತಿ ಬ್ರೆಡ್ ಪೀ ಪೀಸ್ಗಳನ್ನ ನಿಮಗೆ ತೋರ್ಸೋಕ್ಕೆ ಅಂತ ಎರಡು ಮಾತ್ರ ಮಾಡಿ ತೋರ್ತಾ ಇದ್ದೀನಿ. ಅದಕ್ಕೆ ಟೊಮೊಟೊ ಸಾಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ.